ನಮಸ್ಕಾರ, ಸಾಯಿಬಣ್ಣ ಇಟ್ಟಿಗೆ ತನಸ್ನಳ್ಳಿ ಅಂತೇಳಿ ಸರ್. ಇದು ಸ್ಟೋನ್ ಆದ್ರೆ ಇದು ಗಿಡ ಏನು ಮಾಡುತ್ತೆ ಸರ್?
ಹಾಂ, ಈ ಗಿಡದ ಹೆಸರೇನು?
ತಪ್ಪಲು ಔಷಧ. ಇದ್ರ ನೆಲಬಳ್ಳಿ ಅಂತೆ ಸರ್, ನೆಲಬಳ್ಳಿ ಸರ್.
ನೆಲಬಳ್ಳಿ. ಹಾಂ,
ಇದು ಇವು ಹೊಟ್ಟೆಗೆ ಹಳ್ಳ ಇದ್ರೂ ಕರಗಿಸ್ತದೆ ಸರ್. ಇದು ಬೇಕಾ ಪಿತ್ತನೇ ಕಿಡ್ನಿದಾಗಿರಲಿ, ಇದೇನಾದ್ರು ಕಲ್ಲದ ಸರ್.
ಹೊಟ್ಟೆ ಕರಳಲ್ಲಿ ಕಲ್ಲಿದ್ರೆ, ಕಿಡ್ನಿಲಿ ಕಲ್ಲಿದ್ರೆ, ಹಾಂ, ಕಲ್ಲು. ಹಾಂ ಹಾಂ,
ಇದು ಕಲ್ಲದ ಸರ್. ಇದು ಇಷ್ಟು ಕಲ್ಲಂತೂ ಇರಲ್ಲ ಸರ್, ಊಟ ಮಾಡಿ ಜಮಾಗಿದೆ ಇರ್ತದ.
ಇನ್ನೂ ಸಣ್ಣ ಇರುತ್ತೆ.
ಇದು ಕಲ್ಲು ಸರ್. ಈಗ ಇವ್ರು ತಿಂದ್ರೆ ಏನಾಗಲ್ಲ ಸರ್. ನಾ ಇದ್ದೀನಿ ಎದ್ರ, ನೀವು ತಿನ್ರಿ ಸರ್.
ಹ್ಞೂ, ಇದು ಏನು ಮಾಡ್ಬೇಕು ಇದನ್ನು?
ಇದು ಈ ಹಲ್ಲಾಗಿಟ್ಟು ಬ್ಯಾಲೆನ್ಸ್ ಮ್ಯಾಲೆ ಕಟ್ ಮಾಡಿರಿ ಸರ್.
ಹ್ಞೂ
ನಿಮ್ಗೇನು ಹಲ್ಲಿಗೇನು ತೊಂದರೆ ಆಗೋದಿಲ್ಲ.
ಹ್ಞೂ,
ಸ್ವಲ್ಪ ಭಾರ ಹಾಕ್ರಿ ಸರ್ ನೀವು, ಬ್ಯಾಲೆನ್ಸ್ ಹಾಕ್ರಿ ಸರ್. ಅದು ಕಟ್ಟಾತು,
ಕಟ್ಟಾಯಿತು.
ಕಟ್ಟೈತ್ರಿ.
ಹ್ಞೂ,
ನೀವು ಹೊಡ್ರಿ ಚಂದ ಕಟಮ್ ಕಟಮ್ ಅಂತ ಹೊಡ್ರಿ, ಎಲ್ಲ ಫಿನಿಶ್ ಅಲ್ಲಿ ಪುಡಿ ಪುಡಿ ಐತ್ರಿ, ಪುಡಿ ಪುಡಿ ಐತೆ.
ಪುಡಿ ಪುಡಿ ಆಯಿತು. ಹ್ಞೂ
ಅದು ಉಗುಳ್ರಿ ಸರ್, ಅದೇನು ನುಂಗ್ಲಕ್ಕೆ ಹೋಗ್ಬೇಡ್ರಿ, ಉಗುಳ್ರಿ.
ಹ್ಞೂ,
ಹೊಟ್ಟೆಗೆ ಎಂಥ ಹಳ್ಳ, ಈ ಹಲ್ಲಿಗೆ ಏನ್ರಿ ಬೆನೆ ಐತೇನ್ರಿ?
ಇಲ್ಲ ಇಲ್ಲ, ಏನಾಗಿಲ್ಲ.
ಹಲ್ಲೇನು ನೋವಾಗಿಲ್ಲ, ಏನೂ ಬೇನೆ ಆಗಿಲ್ಲ.
ಹ್ಞೂ
ಅದು ಏನಾಗ್ತದೆ ರೀ, ಹಲ್ಲಿಗೇನು ಬೇನೆ ಆಗಲ್ಲ, ಏನೂ ಆಗಲ್ಲ, ಸಪ್ಪು ಇರ್ತದೆ, ಕಹಿ ಇರಲ್ಲ.
ಹ್ಞೂ,
ಇದು ದಿನ ಏನಾದರೆ 3 ದಿನ ತೊಗೊಂಡ್ರೆ ಮಾತ್ರ ಬೇಕಾದಂಥ ಹಳ್ಳ ಇರ್ಲಕ್ಕ, 10 mm ಇರ್ಲಕ್ಕ ಕ್ಲಿಯರ್ ಆಗ್ತದೆ ಸರ್.
ಹಾಂ, ಹೊಟ್ಟೆಗಿರೋ ಕಲ್ಲು ಅಂದರೆ ಸ್ವಲ್ಪ ಹಂಗೆ ತಿನ್ನಬೇಕು.
ಹೊಟ್ಟೆಗಿರೋ ಕಲ್ಲು ಬೇಕಾದಾಗ ಸಪ್ಪು ತಿನ್ಬೇಕು ನಮ್ಮಲ್ಲಿ ಬಂದು.
ರಸ ನುಂಗೋದಾ?
ರಸ ನುಂಗೋದು, ಪೂರ ಸಪ್ಪೆ ನುಂಗಿ ಬಿಡ್ಬೇಕು ತಿಂದು.
ಸೊಪ್ಪ ನುಂಗ್ಬಿಡ್ಬೋದು.
ಹಾಂ, ನಿಂಗೆ ನೀರು ಮಾತ್ರ 5ರಿಂದ 5 ಲೀಟ್ರ್ ನೀರು ಕುಡಿಬೇಕು ಒಂದು ದಿನ.
ಹಾಂ, ಓ ಹ್ಞೂ,
5 ಲೀಟ್ರ್ ನೀರು ಕುಡಿದ್ರೆ ಏಕೆ ಹೋಗೋ ತಟಸ್ಥ ಗೊತ್ತಾಗ್ತದೆ ಸರ್.
ಅಂದರೆ ನೀರು ಕುಡಿದಷ್ಟು ಅದು ಯೂರಿನಲ್ಲಿ ಕ್ಲೀನ್ ಕ್ಲಿಯರ್ ಆಗುತ್ತೆ.
ನೀರು ಕುಡಿದಷ್ಟು ಕ್ಲೀನ್ ಕ್ಲೀನ್ ಕೆತ್ತದ. ಹಾಂ ಹಾಂ, ಕ್ಲೀನ್ ಕೆತ್ತದ ಇದು ಸರ್. ನಾ ಒಂದಿಬ್ಬರಿಗೆ ಜನ ಕೊಟ್ಟಿದ್ದೆ, ಸ್ಕ್ಯಾನ್ ಮಾಡಿಸ್ಕೊಂಡು 3 ದಿನದಾಗೆ ನಂಬಲ್ಲಿ ಸ್ಕ್ಯಾನ್ ಮಾಡಿಸ್ಕೊ ಬಂದ ತಕ್ಷಣ ಅದೇ ಡಾಕ್ಟರ್ ಸ್ಕ್ಯಾನ್ ಮಾಡಿಕೊಡು ಅಂತ ಹೇಳಿದಾಗ ಆ ಡಾಕ್ಟರ್ ಪರೇಶಾನ್ ಆಗ್ಯಾನ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅದೇ ಹೆಂಗೆ ಮಾಡ್ಕೊಂಡು ನಾ ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ನಲ್ಲ ಸರ್.
ಹಾಂ ಹಾಂ,
ಇದು 3 ದಿನದಾಗ ಅಷ್ಟು ಕೆಲಸ ಮಾಡ್ತದೆ ಸರ್.
ಅಂದರೆ ಅವ್ರು ಡಾಕ್ಟ್ರು ಸ್ಕ್ಯಾನ್ ಮಾಡಿ ನೋಡಿದಾಗ ಕಲ್ಲಿತ್ತು, ನೀವು ಔಷಧಿ ಕೊಟ್ಟಾದ್ಮೇಲೆ ಕಲ್ಲಿಲ್ಲ.
ಕಲ್ಲಿತ್ತು, ಕಲ್ಲಿಲ್ಲ ಸರ್. 3 ದಿನದಾಗ ಸ್ಕ್ಯಾನ್ ಮಾಡಿ ತೋರಿಸ್ರಿ ಅವರಿಗೆ, ಅದನ್ನ ಇಲ್ಲ ಅಂತ ನಿಮ್ಗೆ ಡೌಟ್ ಅಂತೇಳಿ ಕೇಳ್ದನ್ ಸರ್.
ಹ್ಞೂ ಹ್ಞೂ
ಅದು ಮತ್ತೆ ತೋರಿಸಿದಾಗೆ ಕಲ್ಲೇ ಇಲ್ಲ ಸರ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಬ್ಬರು ಜನ ಹೋಗಿ ಅವ್ರ ಸಂಗಟ 6 ಜನ ಬಂದ್ರು ಸರ್ ನನ್ನ ಬಳಿ ತಪ್ಪಲ್ಲ ಔಷಧ ಕೊಡು ಅಂತೇಳಿ.
ಹ್ಞೂ
ಎಲ್ಲರಿಗೆ ನಾ ಉಚಿತ ಸೇವೆ ಮಾಡ್ತೀನಿ ಸರ್, ಯಾರ ಬಳಿ ದುಡ್ಡು ತಗೋದಿಲ್ಲ, ಏನಿಲ್ಲ.
ಹ್ಞೂ,
ತನಸನಾಳಿ ಗ್ರಾಮದ ಒಂದು ಹೆಸರು ಇರಲಿ ಅಂತೇಳಿ ಸೇವೆ ಮಾಡ್ಲಾಕತ್ತೀನಿ ಸರ್ ನಾ.
ನಿಮ್ಮ ಸೇವೆ, ನಿಮ್ಮ ಕೈಲಾದ ಸೇವೆ ಮಾಡ್ತಿದ್ದೆ.
ಇದು ಸೇವೆ ಮಾಡ್ಲಾಕತ್ತೀನಿ ಸರ್ ಇಲ್ಲಿ.
ಇಲ್ಲ, ಇವಾಗ ನಿಮ್ಮ ವಿಡಿಯೋ ನೋಡಿ ನಿಮಗೆ ಜನ ಬಂದು ಫೋನ್ ಮಾಡಿದಾಗ ಅವ್ರಿಗೆ ಕೊಡ್ತೀರಲ್ವಾ?
ಹಾಂ,
ನಿಮ್ಮ ಸುತ್ತಮುತ್ತ ಇರೋರಲ್ಲಿ.
ಕೊಡ್ತೀವಿ ಸರ್. ಬೆಳೆ ಹಾಂ, ನಮ್ಮ ಸುತ್ತಮುತ್ತ ಎಲ್ಲಿ ಎಲ್ಲಿ ಟಿ ವಡಿಗೇರಿ ನಿಂತ 6 ಜನ ಬಂದ್ರು ಸರ್. ಟಿ ವಡಿಗೇರಿ ನಿಂತ 6 ಜನ ಬಂದ್ರು ಸರ್.
ಹ್ಞೂ
6 ಜನಕ್ಕೆ ಆರಾಮ ಮಾಡೀನಿ ಸರ್.
ಹ್ಞೂ,
ಇದು ತಪ್ಪಲು ಕೊಟ್ಟು 6 ಜನಕ್ಕೆ ಬೇಕಾದ್ರೆ ನಿಮ್ಗೆ ಅನುಮಾನ ಇತ್ತಪ್ಪ ಅಂದ್ರೆ ಸ್ಕ್ಯಾನ್ ಮಾಡ್ಕೊರಿ ಅಂತ ಹೇಳೀನಿ ಸರ್ ನಾ. ಹ್ಞೂ,
ಸರಿ, ನಿಮ್ಮ ಊರು ಅಡ್ರೆಸ್ ಸುತ್ತಮುತ್ತ ಯಾರ್ಯಾರು ಇರ್ತಾರೆ ಹೇಳ್ಬಿಡಿ.
ಯಾರಿದ್ರೂ ಬಂದರೂ ಕೊಡ್ತೀನಿ ಸರ್ ನಾ.
ಹ್ಞೂ, ನಿಮ್ಮ
ನನಗೆ ಸಂಜೆಗೆ ಕಾಲ್ ಮಾಡಿದ್ರೆ ಮುಂಜಾನೆ ಬೆಳಿಗ್ಗೆ ನಾ ಕೊಡ್ತೀನಿ ಸರ್.
ವೀಕ್ಷಕರೇ, ಇವ್ರದ್ದು ಕಾಂಟ್ಯಾಕ್ಟ್ ನಂಬರು, ಇವ್ರ ಹೆಸರನ್ನ ನಾವು ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ.
ಓಕೆ ಸರ್.
ನಿಮ್ಗೇನಾದರೂ ಆ ಥರ ಸಂದೇಹ ಇದ್ದು ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ಇವ್ರ ಹತ್ರ ನೀವು ಔಷಧಿ ತಗೊಂಡೋಗಿ.
ಹಾಂ, ಔಷಧ ಓಕೆ ಸರ್.
ನಿಮ್ಗೆ ಒಳ್ಳೇದಾಗಲಿ.
ಉಚಿತ ಸೇವೆ ಸರ್.